EVMನ ಕದ್ದು ಈ ರೀತಿ ಅವರು ಎಲೆಕ್ಷನ್ ಮಾಡುವಂಥ ಹಿನ್ನೆಲೆಯಲ್ಲೇ ಅವರು BJPಯವರು ನಿರಂತರವಾಗಿ ಗೆಲ್ತಾ ಇರುವಂಥದ್ದು. ನಮ್ಮ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಈಗ ಹಾಲಿ ಸಂಸದರು ಏನು ಗೆದ್ದವ್ರೆ ಅವರೂ ಈ ಚೋರಿಯಿಂದನೇ ಗೆದ್ದಿರೋದು, ಈ ಕಳ್ಳತನದಿಂದನೇ ಗೆದ್ದಿರೋದು. 1,45,000 ಮತಗಳು 292 ಬೂತ್ಗಳಲ್ಲಿ, ಒಟ್ಟು 2222 ಬೂತ್ ಇದ್ದಾವೆ ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅದರಲ್ಲಿ 292 ಬೂತ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ನಮ್ಮ ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ಹೇಮಂತ್ ಕುಮಾರ್ ಅವರು ಭಾಳ ಕಷ್ಟಪಟ್ಟು ಅಸೆಸ್ ಮಾಡಿ ಒಂದು ವರದಿಯನ್ನು ತಯಾರು ಮಾಡಿ ರಾಹುಲ್ ಗಾಂಧಿಯವರಿಗೆ ನಾನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. KPCC ಅಧ್ಯಕ್ಷರಿಗೂ ಕೊಟ್ಟಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ. ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ನಾವು ಇನ್ನೂ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ 292 ಬೂತ್ಗಳಲ್ಲಿ 1,45,000 ಓಟಾಗಿದೆ. ಆ 1,45,000 ಓಟಲ್ಲಿ ನಮಗೆ ಬಂದಿರುವಂಥದ್ದು ಕಾಂಗ್ರೆಸ್ಗೆ ಬರೀ 22,000, 1,20,000 ಅಷ್ಟು ಓಟು BJPಗೆ ಹೋಗಿದೆ 292 ಬೂತ್ಗಳಲ್ಲಿ. That is the winning margin of BJP. ಅದು ಭಾಳ ಪ್ರಮುಖವಾಗಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣರಾಜ ಕಾನ್ಸ್ಟಿಟ್ಯೂನ್ಸಿ, ಮಡಿಕೇರಿ ಮತ್ತು ವೀರಾಜಪೇಟೆ 4 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ರಿಗ್ಗಿಂಗ್ ಮಾಡಿರುವಂಥದ್ದು, ಕಳ್ತನ ಮಾಡಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಇಡೀ ದೇಶದಲ್ಲಿ ಎಲ್ಲ ಕಡೆಯೂ ಇದು ಮಾಡಿದ್ದಾರೆ. ನಾವು ಇನ್ನೊಂದು 2-3 ತಿಂಗಳಲ್ಲಿ ಯಾವ್ಯಾವ ಪಾರ್ಲಿಮೆಂಟ್ರಿ, ಯಾವ್ಯಾವ ಅಸೆಂಬ್ಲಿನಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನುವಂಥ ಸಂಪೂರ್ಣವಾದ ಮಾಹಿತಿಯನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ.